ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಕಣ್ಣೀರ ಕಡಲ ಮೇಲೆ ನೀ ನಡೆವಾಗ ಕರ ಹಿಡಿದು ಮುಳುಗದಂತೆ ಕಾಯುವೆ ನಿನ್ನ. ಕಣ್ಣೀರ ಕಡಲ ಮೇಲೆ ನೀ ನಡೆವಾಗ ಕರ ಹಿಡಿದು ಮುಳುಗದಂತೆ ಕಾಯುವೆ ನಿನ್ನ. ಸಂಕಟದ ಬೆಂಕಿ ನಡುವೆ ನೀನಿರುವಾಗ, ಸಂಕಟದ ಬೆಂಕಿ ನಡುವೆ ನೀನಿರುವಾಗ, ಜ್ವಾಲೆ ನಿನ್ನ ಸುಡದಂತೆ ಕಾಯುವೆ ನಿನ್ನ, ಜ್ವಾಲೆ ನಿನ್ನ ಸುಡದಂತೆ ಕಾಯುವೆ ನಿನ್ನ. ಇಸ್ರಾಯೇಲೇ ಭಯಪಡಬೇಡ, ಯೇಸು ಇರುವರು ನಮ್ಮ ಜೊತೆ, ಭಯಪಡಬೇಡ. ಇಸ್ರಾಯೇಲೇ ಭಯಪಡಬೇಡ, ಯೇಸು ಇರುವರು ನಮ್ಮ ಜೊತೆ, ಭಯಪಡಬೇಡ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರವಾದಿ ದಾನಿಯೇಲನ ಗ್ರಂಥ ಮೂರನೇ ಅಧ್ಯಾಯ ವಚನ ಇಪ್ಪತ್ತೆಂಟು. ಕಳೆದ ದಿನಗಳಲ್ಲಿ ದೇವದೂತರುಗಳ ಕಾರ್ಯವೈಖರಿ, ಇಂದಿಗೂ ದೇವದೂತರುಗಳು ನಮ್ಮ ಮಧ್ಯದಲ್ಲಿ ಹೇಗೆ ಕಾರ್ಯ ಮಾಡುತ್ತಿದ್ದಾರೆ ಎಂಬುದರ ಬಗ್ಗೆ ಧ್ಯಾನಿಸುತ್ತಾ ಬರ್ತಾ ಇದ್ದೇವೆ. ಈ ದಿನ ಅನ್ಯ ಜನ, ಯಹೂದ್ಯರಲ್ಲದ ಅನ್ಯ ಜನ, ನೆಬೂಕದ್ನೆಚ್ಚರ್ ರಾಜನು, ಸರ್ವೇಶ್ವರನ ದೂತನು ಹೇಗೆ ದೇವರಲ್ಲಿ ವಿಶ್ವಾಸವಿಟ್ಟ ತನ್ನ ಮಕ್ಕಳನ್ನು ದೂತನನ್ನು ಕಳುಹಿಸಿ ರಕ್ಷಣೆ ಮಾಡುತ್ತಾರೆ ಎಂಬುದರ ಬಗ್ಗೆ. ದೇವರಲ್ಲಿ ವಿಶ್ವಾಸವಿಟ್ಟಿರುವ ತನ್ನ ಮಕ್ಕಳನ್ನು ದೇವರು ತನ್ನ ದೂತನನ್ನು ಕಳುಹಿಸಿ ಸಕಲ ವಿಧವಾದ ಕೇಡು, ಅಪಾಯ, ಆಪತ್ತಿನಿಂದ ಸಂರಕ್ಷಣೆ ಮಾಡುತ್ತಾರೆ ಎಂಬುದನ್ನು ಧ್ಯಾನಿಸೋಣ. Praise the Lord, hallelujah. ದಾನಿಯೇಲನ ಗ್ರಂಥ ಮೂರನೇ ಅಧ್ಯಾಯ ವಚನ ಇಪ್ಪತ್ತೆಂಟು. ಆಗ ನೆಬೂಕದ್ನೆಚ್ಚರನು ಶದ್ರಕ್, ಮೇಷಕ್ ಹಾಗೂ ಅಬೇದ್ನೆಗೋ ಎಂಬುವರ ದೇವರಿಗೆ ಸ್ತೋತ್ರವಾಗಲಿ. ಶದ್ರಕ್, ಮೇಷಕ್, ಅಬೇದ್ನೆಗೋ ಇವರು ಇಸ್ರಾಯೇಲರಾಗಿದ್ದರು. ಆದರೆ ಆ ದೇಶದ ರಾಜ ಹೇಳುತ್ತಾನೆ, ಈ ಮೂವರು ವ್ಯಕ್ತಿಗಳು ಆರಾಧನೆ ಮಾಡುವ ಪರಾತ್ಪರನಾದ ದೇವರು, ಭೂಮ್ಯಾಕಾಶಗಳನ್ನು ಸೃಷ್ಟಿ ಮಾಡಿದರ ಸೃಷ್ಟಿಕರ್ತನಾದ ದೇವರಿಗೆ ಸ್ತೋತ್ರವಾಗಲಿ. ಆತ ತನ್ನ ದೂತರನ್ನು ಕಳುಹಿಸಿ ತನ್ನಲ್ಲಿ ವಿಶ್ವಾಸವಿಟ್ಟ ಇವರನ್ನು ರಕ್ಷಿಸಿದ್ದಾನೆ. ದೇವರಲ್ಲಿ ವಿಶ್ವಾಸವಿಟ್ಟವರನ್ನು ಪ್ರಭುವಿನ ದೂತನು ದಂಡಿಳಿದು ಕಾಯ್ದು ಕಾಪಾಡುತ್ತಾನೆ. ತನ್ನ ದೂತರನ್ನು ಕಳುಹಿಸಿ ಇವರನ್ನು ರಕ್ಷಿಸಿದ್ದಾನೆ. ಇವರು ರಾಜಾಜ್ಞೆಯನ್ನು ಮೀರಿ ತಮ್ಮ ದೇವರನ್ನೇ ಹೊರತು ಇನ್ನಾವ ದೇವರನ್ನು ಪೂಜಿಸಿ ಆರಾಧಿಸಬಾರದೆಂದು ಸ್ವಂತ ದೇಹಗಳನ್ನೇ ಸಾವಿಗೊಪ್ಪಿಸಿದ ಭಕ್ತರು.
ಹೀಗೆ ರಕ್ಷಿಸಲು ಸಮರ್ಥನಾದ ದೇವರು ಇನ್ನಾವ ದೇವರು ಇಲ್ಲವೇ ಇಲ್ಲ. ತನ್ನ ಮಕ್ಕಳನ್ನು ಈ ರೀತಿ ರಕ್ಷಣೆ ಮಾಡಲು ಸಮರ್ಥರಾದ ದೇವರು, ಇವರ ದೇವರನ್ನು ಬಿಟ್ಟರೆ ಮತ್ತಾವ ದೇವರು ಇಲ್ಲ ಎಂದು ಅನ್ಯ ಜನರ ಬಾಯಿಂದ ಹೊರಡಿಸಿದಂತ ಅದ್ಭುತಕರವಾದ ಮಾತು. ನಮಗೆಲ್ಲರಿಗೂ ತಿಳಿದಿರುವಂತೆ ಶದ್ರಕ್, ಮೇಷಕ್, ಅಬೇದ್ನೆಗೋ ಆ ನೆಬೂಕದ್ನೆಚ್ಚರ ರಾಜ ತನ್ನದೇ ಆದ ಒಂದು ಪ್ರತಿಮೆಯನ್ನು ಮಾಡಿ ಆ ಪ್ರತಿಮೆಯನ್ನ ಎಲ್ಲರೂ ಅಡ್ಡಬಿದ್ದು ಆರಾಧಿಸಬೇಕು. ಆ ಬಂಗಾರದ ಪ್ರತಿಮೆ ಬರುವಾಗ ತುತ್ತೂರಿ, ವೀಣೆ, ನಾದ, ಸ್ವರಮಂಡಲ ಬಾರಿಸುವಾಗ ಎಲ್ಲರೂ ಸಾಷ್ಟಾಂಗವಾಗಿ ಅಡ್ಡಬಿದ್ದು ಆರಾಧಿಸಬೇಕು. ಆದರೆ ಇವರು ಮೂವರು ತಮ್ಮ ದೇಹವನ್ನ ಮರಣಕ್ಕೆ ಒಪ್ಪಿಸಿಕೊಡಲು ಸಿದ್ಧರಾದರೆ ಹೊರತು ಅನ್ಯ ದೇವರನ್ನ ಆರಾಧಿಸುವುದಿಲ್ಲ ಎಂದು ಸರ್ವಶಕ್ತನಾದ ದೇವರಲ್ಲಿ ವಿಶ್ವಾಸವಿಟ್ಟರು. ರಾಜ ಹೇಳುತ್ತಾನೆ, ನೀವು ಆ ವಿಗ್ರಹಕ್ಕೆ ಆರಾಧನೆ ಮಾಡದಿದ್ದರೆ ದಗದಗನೆ ಉರಿಯುವ ಬೆಂಕಿಯಲ್ಲಿ ನಿಮ್ಮನ್ನು ಹಾಕಲಾಗುತ್ತದೆ ಎಂದು. ಆ ಮೂವರು ಹೇಳುತ್ತಾರೆ, ನಾವು ಆರಾಧನೆ ಮಾಡುವ ದೇವರು ಈ ಬೆಂಕಿಯಿಂದಲೂ ರಾಜ ನಿನ್ನ ಕೈಯಿಂದಲೂ ಕ್ರೂರವಾದ ಮರಣದಿಂದಲೂ ನಮ್ಮನ್ನು ರಕ್ಷಿಸಲು ಶಕ್ತರಾದ ದೇವರಾಗಿದ್ದಾರೆ. ಒಂದೊಮ್ಮೆ ಅವರು ನಮ್ಮನ್ನು ಕಾಪಾಡದೇ ಇದ್ದರೂ ಸರಿ, ನಾವು ಮಾತ್ರ ಸರ್ವೇಶ್ವರನನ್ನು ಬಿಟ್ಟು ಬೇರೆ ಯಾವುದನ್ನು ಆರಾಧಿಸುವುದಿಲ್ಲ. ಅದ್ಭುತಕರವಾದ, ಅಚಲವಾದ, ದೃಢವಾದ ವಿಶ್ವಾಸ. ಅವರ ವಿಶ್ವಾಸ ದೇವರಲ್ಲಿದ್ದ ಕಾರಣ ತನ್ನನ್ನು ನಂಬಿದ ಭಕ್ತರನ್ನು ಕಾಯುವ ಜವಾಬ್ದಾರಿ ಸರ್ವೇಶ್ವರನದಾಗಿತ್ತು. ಆದ ಕಾರಣ ಅವರನ್ನ ಮೂವರನ್ನ ಬೆಂಕಿಯಲ್ಲಿ ಹಾಕಿದಾಗಲೂ ಸಹ ಆ ಸುಡುವ ಅಗ್ನಿ, ದಗದಗನೆ ಉರಿಯುವ ಅಗ್ನಿ, ದೇವದೂತನು ಇಳಿದು ಬಂದಾಗ ಅದು ತಂಗಾಳಿಯಾಗಿ ಮಾರ್ಪಾಡಾಯಿತು. ಇವತ್ತು ನಮ್ಮನ್ನ ಕಾಡುತ್ತಿರುವ ಸಂಕಟ, ನೋವು, ರೋಗ ಬಾಧೆಗಳು, ಮುಳ್ಳು ಚುಚ್ಚುವಂತೆ ಶರೀರದಲ್ಲಿ ಅತೀವವಾದ ಯಾತನೆ, ಮನೋಯಾತನೆ, ನಾನಾ ವಿಧವಾದ ಹಿಂಸೆ ಬಾಧೆಗಳಿರಬಹುದು, ಬೆಂಕಿಯ ರೀತಿಯಲ್ಲಿ ನಮ್ಮನ್ನು ಸುಡುತ್ತಿರಬಹುದು. ಆದರೆ ಸರ್ವೇಶ್ವರನಲ್ಲಿ ನಾವು ನಂಬಿಕೆ ಇಟ್ಟ ಕಾರಣ ದೂತನು ಇಳಿದು ಬಂದ ಅದನ್ನು ತಂಗಾಳಿಯನ್ನಾಗಿ ಮಾರ್ಪಡಿಸಿದ. ಅವರ ತಲೆಗೂದಲೊಂದು ಸಹ ಹಾನಿಯೂ ಆಗದಂತೆ ಅವರನ್ನು ಸಂಪೂರ್ಣವಾಗಿ ಸಂರಕ್ಷಿಸಿದರು. ಅಗ್ನಿ ಸುಟ್ಟು ಹಾಕುವಂಥದ್ದು. ಅಗ್ನಿಯಲ್ಲಿ ಏನನ್ನ ಹಾಕಿದರೂ ಆ ಬೆಂಕಿ ತಿಂದುಬಿಡುತ್ತೆ, ಸುಟ್ಟು ಕ್ಷಣ ಮಾತ್ರದಲ್ಲಿ ಬೂದಿ ಮಾಡಿಬಿಡುತ್ತೆ. ಅದು ಯಾರನ್ನೂ ನೋಡುವುದಿಲ್ಲ. ಆದರೆ ದೇವದೂತನು ಇಳಿದು ಬಂದಾಗ ಅಗ್ನಿ ತನ್ನ ಸ್ವಭಾವವನ್ನೇ ಬದಲಾವಣೆ ಮಾಡಿಕೊಂಡಿತು. ಇಡೀ ಪ್ರಕೃತಿ ಮೇಲೆ ದೇವರಿಗೆ ಅಧಿಕಾರವಿದೆ. ಇಡೀ ಪ್ರಕೃತಿ ದೇವರಿಗೆ ವಿಧೇಯವಾಗಿದೆ. ಬೆಂಕಿಯ ಸಹಜ ಗುಣ ಏನು? ಸುಟ್ಟು ಭಸ್ಮ ಮಾಡೋದು. ಆದ್ರೆ ಬೆಂಕಿ ತನ್ನ ಸ್ವಭಾವವನ್ನೇ ಬದಲಾಯಿಸಿಕೊಂಡಿತು ನೋಡಿ.
ಮುಟ್ಟಕೂಡದು ನನ್ನ ಮಕ್ಕಳನ್ನು ಎಂದು ಹೇಳುವಾಗ ಬೆಂಕಿ ಅದಕ್ಕೆ ವಿಧೇಯವಾಗಿತ್ತು. ಬಿಸಿಯಾಗಿರಬೇಕಾಗಿದ್ದ ಬೆಂಕಿ ತಂಗಾಳಿಯಾಗಿ ಮಾರ್ಪಾಡಾಯಿತು. ಧೈರ್ಯದಿಂದಿರಿ. ಇವತ್ತು ನಿಮ್ಮನ್ನು ಕಾಡುತ್ತಿರುವ ಶತ್ರು ಬಾಧೆಗಳು ಏನೇ ಆಗಿರಬಹುದು, ರೋಗವೋ, ಕಷ್ಟವೋ, ಸಾಲವೋ, ಸಮಸ್ಯೆಯೋ, ಕಣ್ಣೀರೋ, ದುಃಖವೋ, ಮಕ್ಕಳ ಚಿಂತೆಯೋ, ನಮ್ಮ ಮಕ್ಕಳೇ ನಮಗೆ ಕಣ್ಣೀರಾಗಿ ಮಾರ್ಪಾಡಾಗಿರಬಹುದು. ಆ ಬೆಂಕಿಯ ಸ್ವಭಾವವನ್ನೇ ಬದಲಾಯಿಸಿದ ದೇವರು ನಮ್ಮ ಮಕ್ಕಳ ದುರ್ನಡತೆಯಿಂದ ಬಿಡುಗಡೆ ಮಾಡಿ ಅವರ ಸ್ವಭಾವವನ್ನು ಬದಲಾಯಿಸಲು ಶಕ್ತರಾಗಿದ್ದಾರೆ. ಧೈರ್ಯದಿಂದಿರೋಣ. ರಾಜ ಹೇಳ್ತಾನೆ, ದೂತನನ್ನ ಕಳುಹಿಸಿ ಅವರ ಮಕ್ಕಳನ್ನು ಸಂರಕ್ಷಣೆ ಮಾಡಿದ್ದಾರೆ ಎಂಬುದಾಗಿ. ಭಯಪಡಬೇಡಿ, ಧೈರ್ಯವಾಗಿರಿ. ಕರ್ತರಾದ ಯೇಸುವೆ, ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರನ್ನ ಬೆಂಕಿಯ ಅವಿಗೆಯೊಳಗೆ ಹಾಕಿದರೂ ಸಹ ನಿಮ್ಮ ದೂತರನ್ನ ಕಳುಹಿಸಿ ಅವರನ್ನ ಸಕಲ ವಿಧವಾದ ಕೇಡಿನಿಂದ ಸಂರಕ್ಷಣೆ ಮಾಡಿದ ರೀತಿಯಲ್ಲಿ, ಇಗೋ ನಮಗಾಗಿ ನೇಮಕ ಮಾಡಲ್ಪಟ್ಟ ಕಾವಲು ದೂತರು, ಸಂರಕ್ಷಕ ದೂತರು, ಪ್ರಧಾನ ದೇವದೂತರುಗಳು ನಮ್ಮ ಕುಟುಂಬದಲ್ಲಿ ಕಾರ್ಯ ಮಾಡಲಿ. ಆ ಬೆಂಕಿಯ ಸ್ವಭಾವವನ್ನೇ ಬದಲಾಯಿಸಿ ತಂಗಾಳಿಯನ್ನಾಗಿ ಮಾರ್ಪಡಿಸಿದ ರೀತಿಯಲ್ಲಿ ಇವತ್ತು ನಮ್ಮ ಕುಟುಂಬಗಳಲ್ಲಿರುವ ಹಠಮಾರಿತನ, ಮಕ್ಕಳಲ್ಲಿರುವ ಅವಿಧೇಯತೆ, ನಾನಾ ವಿಧವಾದ ದುರಭ್ಯಾಸಗಳು, ಡ್ರಗ್ ಅಡಿಕ್ಟ್ ಆಗಿ ಅಥವಾ ಮೊಬೈಲ್ಗೆ ಅಡಿಕ್ಟ್ ಆಗಿ ಮೊಬೈಲ್ ಇಲ್ಲದೆ ಇರಲಾರೆ ಎಂದು ಅನೇಕ ಮಕ್ಕಳು ಕಾಟ, ತಂದೆ ತಾಯಿಗಳು ಕಣ್ಣೀರಿನಿಂದ ಗೋಳಾಡುತ್ತಿದ್ದಾರೆ. ಅವರ ಸ್ವಭಾವವನ್ನು ಬದಲಾಯಿಸಲು ನಿಮ್ಮಿಂದ ಮಾತ್ರ ಸಾಧ್ಯ. ನಿಮ್ಮ ದೂತರು ಇಳಿದು ಬರುವಂತಾಗಲಿ. ಬೆಂಕಿಯ ಸ್ವಭಾವವನ್ನು ಬದಲಾಯಿಸುವಂತೆ ಮಾಡಿದ ರೀತಿಯಲ್ಲಿ ನಮ್ಮ ಮಕ್ಕಳ ದುರ್ನಡತೆ, ದುರಭ್ಯಾಸಗಳು ಸಂಪೂರ್ಣವಾಗಿ ಬಿಡುಗಡೆಯಾಗಲಿ. ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರಂತೆ ದೇವರಲ್ಲಿ ವಿಶ್ವಾಸವಿಟ್ಟು ವಿಶ್ವಾಸದ ಹೋರಾಟವನ್ನು ಮುನ್ನಡೆಸಲು ಪವಿತ್ರಾತ್ಮರ ಶಕ್ತಿ, ಪವಿತ್ರಾತ್ಮರ ಅಭಿಷೇಕ, ವಿಶ್ವಾಸದ ವರ ನಮ್ಮೊಬ್ಬೊಬ್ಬರಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡಲಿ. ಅವರನ್ನ ಕೇಡಿನಿಂದ ಸಂರಕ್ಷಿಸಿದ ದೂತರು ನಮ್ಮನ್ನು, ನಮ್ಮ ಕುಟುಂಬವನ್ನು, ನಮ್ಮ ಮಕ್ಕಳನ್ನು ಸಕಲ ವಿಧವಾದ ಕೇಡುಗಳಿಂದ ಸಂರಕ್ಷಿಸಿ ಸುರಕ್ಷಿತವಾದ ಹಾದಿಯಲ್ಲಿ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೆನ್.